ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಪ್ರಿಯಾಂಕಾ ಎಂ ಅವರ ಪ್ರೊಫೈಲ್ ಆಗಿದೆ. ಇವರು ಮೈಸೂರು ಜಿಲ್ಲೆಯ ಮೂಲದವರು. ಇವರ ವಯಸ್ಸು ಈಗ ಇಪ್ಪತ್ತೊಂಬತ್ತು ವರ್ಷ. ಇವರು ಪ್ರಸ್ತುತ ಶಾಲೆಯ ಶಿಕ್ಷಕಿ. ಅಂದರೆ ಮಕ್ಕಳು ಅವರಿಗೆ ದೇವರಂತವರು. ಅವರ ದಿನ ಬೆಳಗ್ಗೆ ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಮಕ್ಕಳ ನಗುಮುಖದಿಂದ ಆರಂಭವಾಗ್ತದೆ. ಅವರು ಎಂ ಎ ಇನ್ ಇಂಗ್ಲೀಷನ್ನು ಮುಗಿಸಿ ಶಿಕ್ಷಕಿಯಾಗಿ ಕಳೆದ ಐದು ವರ್ಷಗಳಿಂದ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ವಭಾವಕ್ಕೆ ತುಂಬ ನಿಷ್ಠ ನಿಷ್ಕಳಂಕ, ವಿನರ್ಮ, ಎಲ್ಲರಿಗೂ ಗೌರವ ಕೊಡುವ ಗುಣದವಳು. ಮನೆತನ, ಸಂಸ್ಕಾರ ಮತ್ತು ಮಾನವೀಯತೆ ಇವು ಬದುಕಿನ ಅಸ್ತ್ರಗಳು ಕೂಡ ಆಗಿವೆ. ಸ್ನೇಹಿತರೆ, ಇಂತಹ ಪ್ರಿಯಾಂಕರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾಂಕರವರು ಬಯಸೋದು ಮನದ ಶಾಂತಿ, ಪ್ರಾಮಾಣಿಕತೆ ಹಾಗೂ ಗೌರವದ ಮಾತನ್ನ ಹೇಳುವ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಅವರಿಗೆ ಬೇಕಾಗಿರುವವರು ಅತಿಯಾದ ಲಕ್ಸುರಿ ಬೇಡ, ಆದರೆ ಮನಸ್ಸಿನ ಒಡನಾಟ ಇರುವ ಒಬ್ಬ ಒಳ್ಳೆಯ ವ್ಯಕ್ತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ಅವರು ಹೇಳ್ತಾರೆ, ಬಾಳಲ್ಲಿ ಗಂಡು ಪ್ರೀತಿಸಬೇಕೆಂದರೆ ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಅವರಿಗೆ ಆಸೆ ಏನೆಂದರೆ ಜೀವನದಲ್ಲಿ ತನ್ನ ಜೊತೆಗೆ ನಡೆಯುವ ಕನಸನ್ನು ಹಂಚಿಕೊಳ್ಳುವ, ಬಾಳಿನ ಸಣ್ಣ ಕ್ಷಣಗಳನ್ನು ಸಂಭ್ರಮಿಸುವ ಒಬ್ಬ ಸಂಗಾತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಪ್ರಿಯಾಂಕರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರಿಯಾಂಕರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿನ ನಾವು ನೋಡಿದ್ರೆ ಪ್ರಿಯಾಂಕರವರ ಅಪ್ಪ ನಿವೃತ್ತ ಗುತ್ತಿಗೆದಾರ, ಅಮ್ಮ ಗೃಹಿಣಿ, ಒಬ್ಬ ತಮ್ಮ ಕೂಡ ಇದ್ದಾನೆ, ಇಂಜಿನಿಯರಿಂಗ್ ಓದುತ್ತಿದ್ದಾನೆ. ಅವರ ಮನೆ ತುಂಬ ಸರಳ ಆದರೆ ಒಡನಾಟದಿಂದ ತುಂಬಿರುವ ಮನೆ ಇವರದ್ದು. ಮನೆಯ ವಾತಾವರಣ ಪ್ರೀತಿ, ಗೌರವ ಮತ್ತು ನಂಬಿಕೆಯಿಂದ ತುಂಬಿದೆ. ಅದೇ ಕಾರಣಕ್ಕೆ ಈ ಹುಡುಗಿಯ ಮನಸ್ಸು ಕೂಡ ಅಷ್ಟೇ ಹೃದಯ ಸ್ಪರ್ಶಿಯಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡಿದ್ರೆ ಪ್ರಿಯಾಂಕಾ ತುಂಬ ಸಹನೆ, ಪ್ರಾಮಾಣಿಕತೆ ಮತ್ತು ಮಮತೆಯ ಪ್ರತೀಕ. ಅವರಿಗೆ ಇತರರ ನೋವನ್ನು ಅರ್ಥ ಮಾಡಿಕೊಳ್ಳುವ ಗುಣ ಇದೆ. ಶಿಕ್ಷಕಿಯಾಗಿ ಮಕ್ಕಳ ಜೊತೆಗೆ ಬೆರೆತು ನಗುತ್ತಿರುವ ಅವರ ಮುಖ ನೋಡಿದರೆ ಯಾರಾದರೂ ಇದು ನಿಜವಾದ ಹೃದಯದ ಹುಡುಗಿ ಅಂತ ಹೇಳ್ತಾರೆ. ಅವರು ಮಾತಿನಲ್ಲಿ ಸೌಮ್ಯತೆ, ನಡೆನುಡಿಯಲ್ಲಿ ಶಿಷ್ಟತೆಯು ಕೂಡ ಇದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಅವರಿಗೆ ಮದುವೆ ಎಂದರೆ ಹೆಸರಿನ ಸಂಬಂಧ ಅಲ್ಲ, ಹೃದಯದ ಸಂಬಂಧ ಎಂದು ಕೂಡ ನಂಬುತ್ತಾರೆ. ಮದುವೆ ಎಂದರೆ ಇಬ್ಬರು ಗೆಳೆಯರೊಂದಿಗೆ ಸಾರಿ ಇಬ್ಬರು ಗೆಳೆಯರಂತಿರಬೇಕು, ಒಬ್ಬರ ನೋವನ್ನು ಮತ್ತೊಬ್ಬರು ಅರ್ಥ ಮಾಡಿಕೊಳ್ಳಬೇಕು ಎಂದು ಕೂಡ ತಿಳಿಸಿದ್ದಾರೆ. ಅವರಿಗೆ ಬಾಳ ಸಂಗಾತಿಯೊಂದಿಗೆ ಗೌರವ, ನಂಬಿಕೆ ಮತ್ತು ಸಣ್ಣ ಕ್ಷಣಗಳ ಸಿಹಿತನ ಇರಬೇಕು ಅನ್ನುವುದು ಮುಖ್ಯ ಕನಸು ಕೂಡ ಆಗಿದೆ. ಅಂತಿಮ ಆಹ್ವಾನ ಸ್ನೇಹಿತರೆ, ನಿಜವಾದ ಮನಸ್ಸು, ಮಮತೆ ಮತ್ತು ಗೌರವದಿಂದ ಬದುಕನ್ನು ಕಟ್ಟಿಕೊಳ್ಳುವ ಆಸೆ ಇರುವವರು ಗಂಡಸಾಗಿದ್ರೆ ಪ್ರಿಯಾಂಕಾ ನಿಮ್ಮ ಕನಸಿನ ಹುಡುಗಿಯಾಗಬಹುದು. ಅಥವಾ ಇವರು ಹೇಳ್ತಾರೆ, ಯಾರಿಗಾದರೂ ನಾನು ನಿಮಗೆ ನಿಜವಾಗಿಯೂ ಇಷ್ಟವಾಗಿದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಪ್ರಿಯಾಂಕರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರಿಯಾಂಕರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.